ಧರ್ಮದ ಕಾಲಮ್ನಲ್ಲಿ ನಾವು ಹಿಂದೂ ಅಂತ ಬರೆಸ್ಬೇಕು, ಜಾತಿ ಕಾಲಮ್ನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸ್ಬೇಕು. ಅದರ code A zero eight six eight. ಆತ್ಮೀಯ ಮಾಧ್ಯಮ ಬಂಧುಗಳೇ, ಈ ದಿನ ನಾವು ಕೊಪ್ಪಳಕ್ಕೆ ಬಂದಿದ್ದೇವೆ. ಬಂದ ಉದ್ದೇಶ, ಈಗಾಗಲೇ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಸಮೀಕ್ಷೆಯನ್ನು ಮಾಡಲಿಕ್ಕೆ ತಯಾರಿ ಮಾಡಿಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಜಾತಿ ಕಾಲಮ್ನಲ್ಲಿ, ಧರ್ಮದ ಕಾಲಮ್ನಲ್ಲಿ ಏನೇನು ಬರೆಸಬೇಕು ಅಂಥೇಳಿ ನಾವು ಸುಮಾರು ಹದಿನಾರು ಜಿಲ್ಲೆಗಳಿಗೆ ಪ್ರವಾಸವನ್ನು ಮಾಡಿ ಭಕ್ತರ ಜೊತೆಗೆ ಸಮಾಲೋಚನೆ ಮಾಡಿ, ಆ ಹಿನ್ನೆಲೆಯಲ್ಲಿ ಕೂಡ ಕೊಪ್ಪಳ ಕೂಡ ನಾವು ಬಂದಿದ್ದೇವೆ. ಇದು ಈ ಸಂದರ್ಭದಲ್ಲಿ ಎರಡನೇ ಬಾರಿಗೆ ನಾವು ಕೊಪ್ಪಳಕ್ಕೆ ಬರ್ತಾ ಇರೋದು. ಒಂದನ್ನು ಬಹಳ ಸ್ಪಷ್ಟವಾಗಿ ನಾವು ನಿರ್ಧಾರವನ್ನು ಮಾಡಿದ್ದೇವೆ. ಧರ್ಮದ ಕಾಲಮ್ನಲ್ಲಿ ನಾವು ಹಿಂದೂ ಅಂತ ಬರೆಸಬೇಕು, ಜಾತಿ ಕಾಲಮ್ನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸಬೇಕು. ಅದರ code A zero eight six eight. ಹಾಗಾಗಿ ಅದನ್ನು ಬರೆಸೋ ನಿಟ್ಟಿನಲ್ಲಿ ನಮ್ಮ ಭಕ್ತರಿಗೆ ಆ ಒಂದು ಅಭಿಯಾನ ಮಾಡಿ ಅವ್ರಿಗೆ ಗೊತ್ತಾಗಬೇಕು. ಯಾಕಂದರೆ ಕೊಟ್ ಲಕ್ಷಾಂತರ ಜನ ಪಂಚಮಸಾಲಿಗಳು ಇರೋದ್ರಿಂದ ಅವ್ರ ಮನೆ ಮನೆಗೆ ಹೋಗಿ ನಮ್ಮ ತಾಲೂಕು ಘಟಕ, ಜಿಲ್ಲಾ ಘಟಕ ಮತ್ತು ಗ್ರಾಮ ಘಟಕಗಳಿಗೆ ಎಲ್ಲರಿಗೂ ಒಂದು ಸಂದೇಶವನ್ನು ಕೊಟ್ಟು, ಒಂದು ಆರಂಭದಲ್ಲಿ ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಭಕ್ತರ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸೋದ್ರ ಮೂಲಕ, ಅಂದರೆ ಅವ್ರು ಹೇಗೆ ಸಮೀಕ್ಷೆಯವರು ಒಂದು ಸ್ಟಿಕ್ಕರ್ ಅಂಟಿಸಿದಾರೆ, ಅದರ ಪಕ್ಕಕ್ಕೇ ಒಂದು ಸ್ಟಿಕ್ಕರ್ ಅಂಟಿಸೋದ್ರ ಮೂಲಕನೇ ಯಾವುದೇ ಗೊಂದಲಗಳಿಗೆ ಆಗಬಾರದು ಕಾರಣಕ್ಕಾಗಿ ಇವತ್ತು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ.